Welcome back to Golgappa Gunda YouTube channel. So ಇವತ್ತು ನಾವು ಹೋಗ್ತಿರೋದು ದ್ವಿಜಾ ಅವರು ಕನ್ಸರ್ವೇಷನ್ ಮಾಡಿರುವಂತಹ Wellington ಮ್ಯೂಸಿಯಂಗೆ. ಇದನ್ನು ಇನಾಗ್ರೇಟ್ ಮಾಡ್ತಿರೋದು ಮಿನಿಸ್ಟರ್ ಎಚ್ ಕೆ ಪಾಟೀಲ್ ಅಂತ.
ಇದನ್ನು ನಾವು ಇದನ್ನು ಡಿಸ್ಪ್ಲೇ ಮಾಡಿದ್ವಿ. ಆಸ್ ಪರ್ ಜನರೇಷನ್ ಈ ರೀತಿ ಒಂದು ಲ್ಯಾಂಡ್ಸ್ಕೇಪ್ನ ಸ್ಥಳದಲ್ಲಿ ಕುಳಿತು ಮಾಡ್ತಿದ್ರು ಅಂತ. ಈ ಸ್ಟೈಲಿನ ನಾವು ಇಂಪ್ಯಾಸ್ಟೋ ಶೈಲಿ ಅಂತ ಕರಿತೀವಿ. ಇಂಪ್ಯಾಸ್ಟೋ ಅಂದ್ರೆ ಏನಾದ್ರು ನೈಫಲ್ಲಿ ಡೈರೆಕ್ಟ್ ಕಲರ್ ತಗೊಂಡು ಅಪ್ಲೈ ಮಾಡ್ತಾ ಕೊಗ್ಗು ತಗ್ಗುಗಳ ಕಲರ್ಗಳನ್ನು ತೋರಿಸುತ್ತೆ. ಹಾಗೆ ಮಾಡಿದ್ದಾರೆ. ಹೌದು, ಅದನ್ನು ಇಂಪ್ಯಾಸ್ಟೋ ಅಂತ ಕರಿತೀವಿ. ಬೇರೆದಾದ್ರು ಬ್ರಷಲ್ಲಿ ರೆಗ್ಯುಲರ್ ಆಗಿ layer by layer by apply ಮಾಡ್ತಾ ಬರ್ತಾರೆ. ಹೀಗೆ ಮಾಡ್ತಾರೆ, ನೈಫಲ್ಲಿ ಡೈರೆಕ್ಟ್ ಕಲರ್ ಅಪ್ಲೈ ಮಾಡ್ತಾರೆ. ಇವರು ನಮ್ಮ ಕರಾವಳಿ ಆ, ಜಾಗದಿಂದ ಬಂದಂಥ ಚಂದ್ರನಾಥ್ ಆಚಾರ್ಯ ಅಂತ ಸರ್. ಇವರು ಮೊದಲು ಸುಧಾ ತರಂಗದಲ್ಲಿ ವಚನ ಭಾರತದಕ್ಕೆಲ್ಲ ಇಲಿಸ್ಟ್ರೇಷನ್ ಮಾಡ್ತಾ ಇದ್ರು. ಆಮೇಲೆ ನಮ್ಮಲ್ಲಿ ಬ್ಯಾಂಗ್ಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟಲ್ಲಿ ಕೆಂ ಕೆಂಪೇಗೌಡ ಕೆಳಗಡೆ ಮ್ಯೂರಲ್ಸ್ ಎಲ್ಲ ಇವರೇ ಮಾಡಿದ್ರು ಸರ್.
ಈಗ ನಾವು ಯೂಸ್ ಮಾಡುವಂತಹ ಡ್ರೆಸ್ಸಿಂಗ್ ಟೇಬಲ್ ಎಲ್ಲರೂ ನೋಡಿರ್ತೀರಾ, ಬಟ್ ಮಹಾರಾಣಿಯವರು ಯೂಸ್ ಮಾಡ್ತಿದ್ದಂತಹ ಡ್ರೆಸ್ಸಿಂಗ್ ಟೇಬಲ್ಸ್ ಇದು. ಆಗಿನ ಕಾಲದ ಮಹಾರಾಣಿಯವರು ಯೂಸ್ ಮಾಡ್ತಿದ್ದಂತಹ ಡ್ರೆಸ್ಸಿಂಗ್ ಟೇಬಲ್ ಎಷ್ಟು ಚೆನ್ನಾಗಿದೆ ಅಲ್ಲ. ಆ್ಯಂಡ್ ಇಲ್ಲಿ ಬೇರೆ ಬೇರೆ ಆರ್ಟಿಸ್ಟ್ಗಳ ಪೇಂಟಿಂಗ್ಸ್ಗಳನ್ನ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ಈ ಬಿಲ್ಡಿಂಗ್ ಬಗ್ಗೆ ಹೇಳಬೇಕು ಅಂದರೆ, ಈ ಬಿಲ್ಡಿಂಗ್ ಬಂದು ಬ್ರಿಟಿಷ್ ಆಫೀಸರ್ಸ್ಗೋಸ್ಕರ ಅಂತಲೇ ಕನ್ಸ್ಟ್ರಕ್ಟ್ ಮಾಡಿದಂತಹ ಮೊದಲನೇ ಬಿಲ್ಡಿಂಗ್ ಮೈಸೂರಲ್ಲಿ. ಆ್ಯಂಡ್ ಈ ಬಿಲ್ಡಿಂಗ್ಗೆ ಯಾಕೆ Wellington ಅಂತ ಹೆಸರು ಬಂತು ಅಂದರೆ, ವ್ಯಾಲೆಸ್ಲಿ ಅನ್ನೋ ಒಬ್ಬ ಬ್ರಿಟಿಷ್ ಆಫೀಸರು ಶ್ರೀರಂಗಪಟ್ಟಣದ ವಾರ್ ನಡಿಬೇಕಾದ್ರೆ ತುಂಬ ಕ್ರೂಷಿಯಲ್ ರೋಲ್ನ ಪ್ಲೇ ಮಾಡಿರೋದ್ರಿಂದ ಈ ಒಂದು ಬಿಲ್ಡಿಂಗಿಗೆ Wellington ಅಂತ ಹೆಸರು ಬಂತು. ಕನ್ಸರ್ವೇಷನ್ ಸೊಸೈಟಿಯವರು ಈ ಒಂದು Wellington ಹೌಸ್ನ ಕನ್ಸರ್ವೇಟ್ ಮಾಡಿದ್ದಾರೆ. ಸೊ ದ್ವಿಜಾ ಬಗ್ಗೆ ಹೇಳಬೇಕು ಅಂತ ಅಂದರೆ, ಈ ಒಂದು ದ್ವಿಜಾ ಕನ್ಸರ್ವೇಷನ್ ಸೊಸೈಟಿ ಅವರು ಹಳೆ ಹಳೆ ಪ್ರೈ ಹಳೆ ಪೇಂಟಿಂಗ್ಸ್ಗಳು ಅಥವಾ ಅರಮನೆಯಿಂದ ಕೂಡ ತುಂಬ ಪೇಂಟಿಂಗ್ಸ್ಗಳು ಇವ್ರಿಗೆ ಬರುತ್ತೆ ಕನ್ಸರ್ವೇಷನ್ಗೋಸ್ಕರ. ತುಂಬ ಹಳೆ ಪೇಂಟಿಂಗ್ಸ್ಗಳು ಸ್ವಲ್ಪ ಫಂಗಸ್ ಆಗಿ ಅಥವಾ ಸ್ವಲ್ಪ ಅರ್ಧೋಗಿರೋ ಥರ ಎಲ್ಲ ಆಗಿರೋದನ್ನ ಇವರು ಮತ್ತೆ ಆ ಫಂಗಸ್ನೆಲ್ಲ ರಿಮೂವ್ ಮಾಡಿ ಮತ್ತೆ ಅದನ್ನು ರೆಡಿ ಮಾಡಿ ಹೊಸ ಥರ ಕೊಡ್ತಾರೆ. ಇಲ್ಲಿ ನಾನು ಕೂಡ ಒಂದು ಏಯ್ಟ್ ಮಂತ್ಸ್ವರೆಗೂ ಇಂಟರ್ನ್ಶಿಪ್ ಮಾಡಿದ್ದೆ. ನಿಮಗೂ ಯಾರಿಗಾದರೂ ಆರ್ಟಲ್ಲಿ ಇಂಟ್ರೆಸ್ಟ್ ಇದ್ದು ದ್ವಿಜಾನ ಜಾಯ್ನ್ ಆಗಬೇಕು ಅಂತ ಅಂದರೆ ನಿಮ್ ನೀವು ಡೈರೆಕ್ಟಾಗಿ ಗೂಗಲ್ನಲ್ಲಿ ದ್ವಿಜಾ ಬಗ್ಗೆ ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ ಸಿಗುತ್ತೆ. ಅಥವಾ ನೀವು ಇಂಟ್ರೆಸ್ಟೆಡ್ ಅಂತ ಇನ್ ಕಮೆಂಟಲ್ಲಿ ಹಾಕಿದ್ರೆ ನಾನು ನಿಮಗೆ ಅವರ ಕಾಂಟ್ಯಾಕ್ಟ್ ನಂಬರ್ ಕೂಡ ಪ್ರೊವೈಡ್ ಮಾಡ್ತೀನಿ. ಸೊ ಅಲ್ಲಿ ಕನ್ಸರ್ವೇಷನ್ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತಾರೆ, ನೀವು ಕೂಡ ವರ್ಕ್ ಮಾಡ್ಬೋದು ಕನ್ಸರ್ವೇಷನಲ್ಲಿ.
ಒಂದು ಜರ್ಮನ್ ಲೇಡಿ ಪೇಂಟಿಂಗ್. ನೀವು ಇಲ್ಲಿ ನೋಡ್ತಾ ಇರೋದು ಅರಮನೆಯಲ್ಲಿ ಕೆಲಸ ಮಾಡ್ತಿದ್ದಂತಹ ಕಲಾವಿದರುಗಳ ಪೇಂಟಿಂಗ್. ಎಲ್ಲ ಕಡೆ ನಾವು ನೋಡೋದು ಕಲಾವಿದರು ಬೇರೆಯವ್ರ ಪೇಂಟಿಂಗ್ ಮಾಡೋದು, ಬಟ್ ಇಲ್ಲಿ ಏನಾಗಿದೆ ಅಂದರೆ ಕಲಾವಿದರು ತಮ್ಮನ್ನು ತಾವೇ ಸ್ಕೆಚ್ ಮಾಡ್ಕೊಂಡಿರೋಂತಹ ಪೇಂಟಿಂಗ್ ಇದು. ಬಗ್ಗೆ ಹೇಳಬೇಕು ಅಂದರೆ ರಾಮಾಯಣದ ಬಿಗಿನಿಂಗಿಂದ ಎಂಡ್ವರೆಗೂ ನಡೆದಿರುವಂತಹ ಎಲ್ಲ ಘಟನೆಗಳನ್ನು ಈ ಪೇಂಟಿಂಗ್ ಸೂಚಿಸುತ್ತೆ.
ಆಸ್ ಪರ್ ಜನರೇಷನ್ ಅವ್ರದ್ದು ಒಬ್ಬೊಬ್ರದ್ದು ಒಂದೊಂದು ಶೈಲಿ ಇದೆ, ಅದನ್ನು ಅರ್ಥ ಮಾಡ್ಕೊತಾರೆ.
ಇದರ ಈ ಪೇಂಟಿಂಗ್ ಬೆಲೆ ಗೆಸ್ ಕೂಡ ಮಾಡೋಕ್ಕಾಗಲ್ಲ. ಸಿಕ್ಸ್ಟೀನ್ ಕ್ರೋರ್, ಹದಿನಾರು ಕೋಟಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching Golgappa Gunda YouTube channel. Bye.